Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-10-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮಕ್ಕಳಾದ ನಿಮಗೆ ಈಜುವುದನ್ನು ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಈಜುವುದನ್ನು ಕಲಿಯುವುದರ ಮೂಲಕ ನೀವು ಈ ಜಗತ್ತಿನಿಂದ ಪಾರಾಗುತ್ತೀರಾ. ನಿಮಗೋಸ್ಕರ ಜಗತ್ತೇ ಬದಲಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾರೆಲ್ಲ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಅವರಿಗೆ ಆ ಸಹಯೋಗದ ರಿಟರ್ನಲ್ಲಿ ಯಾವ ಪ್ರಾಪ್ತಿ ಸಿಗುತ್ತದೆ? ಉತ್ತರ, ಈಗ ಯಾವ ಮಕ್ಕಳು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಅರ್ಧ ಕಲ್ಪದವರೆಗೂ ಅವರು ಯಾರಿಂದಲೂ ಸಲಹೆಯನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ ಮತ್ತು ಸಹಯೋಗವನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಆ ರೀತಿ ತಯಾರು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ದೊಡ್ಡ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ನನಗೆ ಸಹಯೋಗಿಗಳಾಗದೇ ಇದ್ದರೆ, ನೀವು ನನಗೆ ಸಹಯೋಗವನ್ನು ನೀಡದೇ ಇದ್ದರೆ ನಾನು ಸ್ವರ್ಗವನ್ನು ಹೇಗೆ ಸ್ಥಾಪನೆ ಮಾಡಲು ಸಾಧ್ಯ ಎಂದು. Omshanti. ಮಧುರಾತಿ ಮಧುರ ನಂಬರ್ ವಾರ್ ಅತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ. ಏಕೆಂದರೆ ಬಹಳಷ್ಟು ಜನ ಮಕ್ಕಳು ತಿಳುವಳಿಕೆಹೀನರಾಗಿ ಬಿಟ್ಟಿದ್ದಾರೆ. ರಾವಣ ನಿಮ್ಮನ್ನು ಬಹಳಷ್ಟು ಬುದ್ಧಿಹೀನರನ್ನಾಗಿ ಮಾಡಿದ್ದಾನೆ. ಈಗ ನಾನು ನಿಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತೇನೆ. ಜಗತ್ತಿನಲ್ಲಿ ಕೆಲವರು ICSನ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ಯಾರು ICSನ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೋ ಅವರು ತಿಳಿದುಕೊಳ್ಳುತ್ತಾರೆ, ನಾನು ಬಹಳ ದೊಡ್ಡ ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ ಎಂದು. ಈಗ ಮಕ್ಕಳಾದ ನೀವೇ ನೋಡಿ, ನೀವು ಎಷ್ಟು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತೀರಾ. ಸ್ವಲ್ಪ ವಿಚಾರ ಮಾಡಿ, ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಮತ್ತು ಯಾರು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಎಂದು. ಈಗ ಮಕ್ಕಳಿಗೆ ಈ ಮಾತಿನ ನಿಶ್ಚಯ ಇದೆ, ನಾವು ಕಲ್ಪ ಕಲ್ಪದಲ್ಲೂ ಪ್ರತಿ 5000 ವರ್ಷದ ನಂತರ ತಂದೆ, ಶಿಕ್ಷಕ, ಸದ್ಗುರುವಿನ ಜೊತೆಗೆ ಪುನಃ ಮಿಲನವನ್ನು ಮಾಡುತ್ತೇವೆ. ಅಂದರೆ ತಂದೆ, ಶಿಕ್ಷಕ, ಸದ್ಗುರುವಿಗೆ ಪುನಃ ನಾವು ಸಿಗುತ್ತೇವೆ. ಕೇವಲ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಎಷ್ಟೊಂದು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮೂಲಕ ಶ್ರೇಷ್ಠ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ಟೀಚರ್ನ ಮೂಲಕ ಕೂಡ ಆಸ್ತಿ ಸಿಗುತ್ತದೆ. ಟೀಚರ್ ಕೂಡ ಆಸ್ತಿಯನ್ನು ನೀಡುತ್ತಾರೆ. ಶಿಕ್ಷಣವನ್ನು ಕಲಿಸಿ ಟೀಚರ್ ಆಸ್ತಿಯನ್ನು ನೀಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮಗೋಸ್ಕರ ಈ ಜಗತ್ತನ್ನೇ ಪರಿವರ್ತನೆ ಮಾಡುತ್ತಾರೆ. ಹೊಸ ಜಗತ್ತಿನಲ್ಲಿ ನೀವು ರಾಜ್ಯವನ್ನು ಆಳುವುದಕ್ಕೋಸ್ಕರ ತಂದೆ ನಿಮಗೋಸ್ಕರ ಜಗತ್ತನ್ನೇ ಪರಿವರ್ತನೆ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಬಗ್ಗೆ ನೀವು ಎಷ್ಟೊಂದು ಮಹಿಮೆಯನ್ನು ಗಾಯನ ಮಾಡುತ್ತೀರಾ. ನೀವೀಗ ಆ ಪರಮಾತ್ಮ ತಂದೆಯ ಮೂಲಕ ನಿಮ್ಮ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಮಕ್ಕಳಾದ ನಿಮಗೆ ಈ ಮಾತಿನ ಬಗ್ಗೆ ಕೂಡ ಗೊತ್ತಿದೆ, ಈ ಹಳೆಯ ಜಗತ್ತು ಈಗ ಪರಿವರ್ತನೆ ಆಗುತ್ತಾ ಇದೆ.
ನಾವೀಗ ಶಿವತಂದೆಗೆ ಮಕ್ಕಳಾಗಿದ್ದೇವೆ ಎಂದು ನೀವು ಹೇಳುತ್ತೀರಾ. ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ಪರಮಾತ್ಮ ತಂದೆ ಸ್ವಯಂ ಬರಬೇಕಾಗುತ್ತದೆ. ತ್ರಿಮೂರ್ತಿಯ ಚಿತ್ರದಲ್ಲೂ ಕೂಡ ತೋರಿಸಲಾಗಿದೆ ಬ್ರಹ್ಮನ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ ಎಂದು. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಬ್ರಾಹ್ಮಣಿಯರೂ ಕೂಡ ಬೇಕು ತಾನೆ. ಬ್ರಹ್ಮ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಿಲ್ಲ. ರಚಯಿತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಯುಕ್ತಿಯಿಂದ ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತೇನೆ. ಹೊಸ ಜಗತ್ತಿನಲ್ಲಿ ಬಹಳ ಕಡಿಮೆ ಜನ ನಿವಾಸವನ್ನು ಮಾಡುತ್ತಾರೆ. ಗೌರ್ಮೆಂಟ್ ಕೂಡ ಜನಸಂಖ್ಯೆ ಕಡಿಮೆ ಆಗಬೇಕು ಎಂದು ಪ್ರಯತ್ನವನ್ನು ಪಡುತ್ತದೆ. ಆದರೆ ಈಗ ಜನಸಂಖ್ಯೆ ಕಡಿಮೆ ಆಗುವುದಿಲ್ಲ. ಯುದ್ಧದಲ್ಲಿ ಕೋಟ್ಯಾಂತರ ಜನ ಸಾಯುತ್ತಾರೆ. ಆದರೂ ಕೂಡ ಮನುಷ್ಯರ ಸಂಖ್ಯೆ ಕಡಿಮೆ ಆಗುವುದಿಲ್ಲ. ಜನಸಂಖ್ಯೆ ಅಂತೂ ಪುನಃ ವೃದ್ಧಿಯಾಗುತ್ತಿರುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೀಗ ಸ್ವಯಂವನ್ನು ವಿದ್ಯಾರ್ಥಿ ಎಂದು ತಿಳಿದುಕೊಂಡಿದ್ದೀರಾ. ನೀವೀಗ ಈಜುವುದನ್ನು ಕಲಿಯುತ್ತೀರಾ. ಪರಮಾತ್ಮ ತಂದೆ ನನ್ನ ನೌಕೆಯನ್ನು ಪಾರು ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ. ಯಾರು ಬಹಳಷ್ಟು ಪ್ರಸಿದ್ಧ ಆಗಿದ್ದಾರೋ ಅವರು ಈಜುವುದನ್ನು ಕಲಿಯುತ್ತಾರೆ. ಈಗ ನೀವು ಹೇಗೆ ಈಜುತ್ತಿದ್ದೀರಾ ನೋಡಿ. ನೀವು ಈಜಿ ಸಂಪೂರ್ಣ ಮೇಲಕ್ಕೆ ಹೋಗುತ್ತೀರಾ, ಪುನಃ ಈ ಸೃಷ್ಟಿಗೆ ಬರುತ್ತೀರಾ. ಇಂಥವರು ಇಷ್ಟು ಕಿಲೋಮೀಟರ್ ಮೇಲೆ ಹೋದರು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅಂದರೆ ಇಂಥವರು ಇಷ್ಟೊಂದು ಮೈಲ್ ದೂರದಲ್ಲಿರುವ ಆಕಾಶ ಲೋಕಕ್ಕೆ ಹೋದರು ಎಂದು ಹೇಳುತ್ತಾರೆ. ಈಗ ಆತ್ಮರಾದ ನೀವು ಎಷ್ಟು ಮೇಲಕ್ಕೆ ಅಂದರೆ ಬಹಳಷ್ಟು ಮೈಲ್ ದೂರದಲ್ಲಿರುವ ಮೇಲಿರುವ ಲೋಕಕ್ಕೆ ಹೋಗುತ್ತೀರಾ. ಇನ್ನು ಜಗತ್ತಿನಲ್ಲಿ ಕೇವಲ ಸ್ಥೂಲ ವಸ್ತು ಇದೆ. ಜಗತ್ತಿನ ಜನ ಆಕಾಶ ಲೋಕಕ್ಕೆ ಹೋಗಿ ಆ ಸ್ಥೂಲ ವಸ್ತುವಿನ ಲೆಕ್ಕವನ್ನು ಮಾಡುತ್ತಾರೆ. ನಿಮ್ಮ ಬಳಿ ಲೆಕ್ಕ ಇಲ್ಲದಷ್ಟು ಪ್ರಾಪ್ತಿ ಇದೆ. ಈಗ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ವಾಪಸ್ ನಮ್ಮ ಮನೆಗೆ ಹೋಗುತ್ತೇವೆ. ನಮ್ಮ ಮನೆಯಲ್ಲಿ ಸೂರ್ಯ ಚಂದ್ರರೂ ಕೂಡ ಇರುವುದಿಲ್ಲ. ನಮ್ಮ ಮನೆಯಾದ ಪರಮಧಾಮದಲ್ಲಿ ಸೂರ್ಯಚಂದ್ರರು ಇರುವುದಿಲ್ಲ. ನಮ್ಮ ಮನೆ ಪರಮಧಾಮ ಆಗಿದೆ ಅನ್ನುವ ಖುಷಿ ನಿಮಗೆ ಇದೆ. ನಾವು ಆ ಮನೆಯಲ್ಲಿ ಇರುವಂತಹ ನಿವಾಸಿಗಳಾಗಿದ್ದೇವೆ. ಮನುಷ್ಯರು ಮುಕ್ತಿಗೆ ಹೋಗುವುದಕ್ಕೋಸ್ಕರ ಭಕ್ತಿಯನ್ನು ಮಾಡುತ್ತಾರೆ. ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮನುಷ್ಯರು ಪುರುಷಾರ್ಥವನ್ನು ಮಾಡುತ್ತಾರೆ. ಆದರೆ ಯಾರು ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಮುಕ್ತಿಧಾಮದಲ್ಲಿರುವ ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬಹಳಷ್ಟು ಪರಿಶ್ರಮ ಪಡುತ್ತಾರೆ. ಅನೇಕ ಪ್ರಕಾರದಿಂದ ಪ್ರಯತ್ನವನ್ನು ಮಾಡುತ್ತಾರೆ. ಕೆಲವರು ಹೇಳುತ್ತಾರೆ, ಆತ್ಮ ಜ್ಯೋತಿಯಾದ ನಾನು ಪರಮ ಜ್ಯೋತಿಯಾದ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಬೇಕು ಎಂದು. ಇನ್ನು ಕೆಲವರು ಹೇಳುತ್ತಾರೆ, ನಾನು ಮುಕ್ತಿಧಾಮಕ್ಕೆ ಹೋಗಬೇಕು ಎಂದು. ಆದರೆ ಮುಕ್ತಿಧಾಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿದ್ದಾರೆ, ನಮ್ಮನ್ನು ನಮ್ಮ ಮನೆಗೆ ಪರಮಾತ್ಮ ತಂದೆ ಕರೆದುಕೊಂಡು ಹೋಗುತ್ತಾರೆ. ಮಧುರಾತಿ ಮಧುರ ಪರಮಾತ್ಮ ತಂದೆ ಬಂದಿದ್ದಾರೆ.
ತಂದೆ ಬಂದಿರುವುದೇ ಮನೆಗೆ ಹೋಗಲು ನಮ್ಮನ್ನು ಯೋಗ್ಯರನ್ನಾಗಿ ಮಾಡುವುದಕ್ಕೋಸ್ಕರ. ಮನೆಗೆ ಹೋಗುವುದಕ್ಕೋಸ್ಕರ ಅರ್ಧ ಕಲ್ಪದಿಂದ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದರೂ ಕೂಡ ಮನೆಗೆ ಹೋಗಲು ಯಾರಿಗೂ ಯೋಗ್ಯ ಆಗಲು ಸಾಧ್ಯ ಇಲ್ಲ. ಇನ್ನು ಯಾವ ಆತ್ಮಜ್ಯೋತಿಯು ಪರಮಜ್ಯೋತಿಯಾದ ಪರಮಾತ್ಮ ತಂದೆಯಲ್ಲಿ ಸಮಾವೇಶ ಆಗಲು ಸಾಧ್ಯ ಇಲ್ಲ ಮತ್ತು ಮಧ್ಯದಲ್ಲೇ ಯಾರು ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ ಮತ್ತು ಯಾರು ಮೋಕ್ಷವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಮೋಕ್ಷವನ್ನು ಪಡೆದುಕೊಳ್ಳಲು ಜಗತ್ತಿನ ಜನ ಎಷ್ಟೆಲ್ಲಾ ಪುರುಷಾರ್ಥವನ್ನು ಮಾಡಿದ್ದಾರೋ ಆ ಪುರುಷಾರ್ಥ ವ್ಯರ್ಥ ಪುರುಷಾರ್ಥ ಆಗಿದೆ. ನೀವೀಗ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಾ. ಬ್ರಾಹ್ಮಣ ಕುಲಭೂಷಣರಾದ ನಿಮ್ಮ ಪುರುಷಾರ್ಥ ಸತ್ಯ ಪುರುಷಾರ್ಥ ಎಂದು ಸಿದ್ಧ ಆಗುತ್ತದೆ. ಈ ಆಟ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಈಗ ನಿಮಗೆ ಆಸ್ತಿಕರು ಎಂದು ಕರೆಯಲಾಗುತ್ತದೆ. ನೀವೀಗ ಪರಮಾತ್ಮ ತಂದೆಯ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ತಂದೆಯ ಮೂಲಕ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ದೇವತೆಗಳಲ್ಲೂ ಕೂಡ ಈ ಜ್ಞಾನ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಯಾರನ್ನು ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯ? ಜಗತ್ತಿನಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಆ ಗುರುಗಳಿಗೆ ಅನೇಕ ಜನ ಶಿಷ್ಯರಾಗುತ್ತಾರೆ. ಸತ್ಯ ಸತ್ಯ ಸದ್ಗುರು ಒಬ್ಬ ಶಿವತಂದೆ ಆಗಿದ್ದಾರೆ. ಆ ಶಿವತಂದೆಗೆ ತಮ್ಮದೇ ಆದ ಚರಣ ಇಲ್ಲ, ಅಂದರೆ ಕಾಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಚರಣ ಇಲ್ಲ ಅಂದರೆ ಪಾದ ಇಲ್ಲ. ಅಂದ ಮೇಲೆ ನಾನು ನಿಮ್ಮ ಮೂಲಕ ಹೇಗೆ ನನ್ನ ಪೂಜೆಯನ್ನು ಮಾಡಿಸಿಕೊಳ್ಳಲಿ? ಮಕ್ಕಳಾದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ವಿಶ್ವಕ್ಕೆ ಮಾಲೀಕರಾಗುವಂತಹ ನಿಮ್ಮ ಮೂಲಕ ನಾನು ಪೂಜೆಯನ್ನು ಮಾಡಿಸಿಕೊಳ್ಳಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಮಕ್ಕಳು ತಂದೆಯ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ವಾಸ್ತವದಲ್ಲಿ ತಂದೆಯ ಆಸ್ತಿಗೆ ಮಕ್ಕಳು ಮಾಲೀಕರಾಗಿದ್ದಾರೆ. ಆದರೆ ಮಕ್ಕಳು ನಮ್ರತೆಯನ್ನು ತೋರಿಸುವುದಕ್ಕೋಸ್ಕರ ತಂದೆಗೆ ನಮಸ್ಕಾರವನ್ನು ಮಾಡಿ ನಮ್ರತೆಯನ್ನು ತೋರಿಸುತ್ತಾರೆ. ಸಣ್ಣ ಮಕ್ಕಳು ಮುಂತಾದವರು ಹೋಗಿ ನಮಸ್ಕಾರವನ್ನು ಮಾಡುತ್ತಾರೆ. ಸಣ್ಣ ಮಕ್ಕಳು ತಂದೆಯ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಾಲಿಗೆ ನಮಸ್ಕಾರ ಮಾಡುವುದರಿಂದ ನಿಮ್ಮನ್ನು ಮುಕ್ತ ಮಾಡುತ್ತೇನೆ. ಪರಮಾತ್ಮ ತಂದೆ ಎಷ್ಟು ದೊಡ್ಡ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ನನಗೆ ಸಹಯೋಗಿಗಳಾಗಿದ್ದೀರಾ. ನೀವು ನನಗೆ ಸಹಯೋಗಿ ಆಗದೇ ಇದ್ದಿದ್ದರೆ ನಾನು ಸ್ವರ್ಗವನ್ನು ಹೇಗೆ ಸ್ಥಾಪನೆ ಮಾಡಲು ಸಾಧ್ಯ ಆಗುತ್ತಿತ್ತು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ನನಗೆ ಸಹಯೋಗಿಗಳಾಗಿ. ನೀವೀಗ ನನಗೆ ಸಹಯೋಗಿ ಆದರೆ ನಂತರ ಸತ್ಯಯುಗದಲ್ಲಿ ನೀವು ಯಾರ ಸಹಯೋಗವನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಆ ರೀತಿ ನಾನು ನಿಮ್ಮನ್ನು ತಯಾರು ಮಾಡುತ್ತೇನೆ. ಸತ್ಯಯುಗದಲ್ಲಿ ನಿಮಗೆ ಯಾರ ಸಲಹೆಯ ಅವಶ್ಯಕತೆ ಇರುವುದಿಲ್ಲ.
ತಂದೆ ಮಕ್ಕಳ ಮೂಲಕ ಸಹಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ಚೀಚಿ ಕೊಳಕಾಗಬೇಡಿ, ಎಂದೂ ಮಾಯೆಗೆ ಸೋಲಬೇಡಿ. ನೀವು ಮಾಯೆಗೆ ಸೋತರೆ ತಂದೆಯ ಹೆಸರನ್ನು ಕೆಡಿಸಿ ಬಿಡುತ್ತೀರಾ. ನೀವು ಮಾಯೆಗೆ ಸೋತರೆ ನಿಮ್ಮ ಹೆಸರನ್ನು ಕೆಡಿಸಿಕೊಳ್ಳುತ್ತೀರಾ. ಬಾಕ್ಸಿಂಗ್ ನಡೆಯುತ್ತದೆ ತಾನೆ? ಬಾಕ್ಸಿಂಗ್ನಲ್ಲಿ ಯಾರಾದರೂ ಯಾವಾಗ ಗೆಲ್ಲುತ್ತಾರೋ ಗೆದ್ದಂತವರಿಗೆ ಎಲ್ಲರೂ ವಾಹ ವಾಹ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಯಾರು ಸೋಲುತ್ತಾರೋ ಸೋತವರ ಮುಖ ಹಳದಿಯಾಗಿ ಬಿಡುತ್ತದೆ. ಇಲ್ಲೂ ಕೂಡ ಕೆಲವು ಮಕ್ಕಳು ಸೋಲುತ್ತಾರೆ. ಇಲ್ಲಿ ಯಾರು ಸೋಲುತ್ತಾರೋ ಅಂತವರಿಗೆ ಇವರು ಮುಖವನ್ನು ಕಪ್ಪು ಮಾಡಿಕೊಂಡರು ಎಂದು ಹೇಳಲಾಗುತ್ತದೆ. ಈಗ ನೀವು ಸುಂದರರಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ, ಆದರೆ ಪುನಃ ಮುಖವನ್ನು ಕಪ್ಪು ಮಾಡಿಕೊಳ್ಳುವಂತಹ ಕಾರ್ಯವನ್ನು ಏಕೆ ಮಾಡುತ್ತೀರಾ? ನೀವು ವಿಕಾರಕ್ಕೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಂಡರೆ ಇಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಪುನಃ ನೀವು ಹೊಸದಾಗಿ ಸಂಪಾದನೆಯನ್ನು ಮಾಡಿಕೊಳ್ಳಲು ಪ್ರಾರಂಭ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿ ಪುನಃ ಸೋತರೆ ತಂದೆಯ ಹೆಸರನ್ನೇ ನೀವು ಹಾಳು ಮಾಡುತ್ತೀರಾ. ಎರಡು ಪಾರ್ಟಿ ಇದೆ, ಒಂದು ಮಾಯೆಯ ಮಕ್ಕಳ ಪಾರ್ಟಿ, ಇನ್ನೊಂದು ಈಶ್ವರನ ಮಕ್ಕಳ ಪಾರ್ಟಿ. ನೀವು ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡುತ್ತೀರಾ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿವುಳ್ಳವರು ಎಂದು ಗಾಯನ ಇದೆ. ಈಗ ನೀವು ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿವುಳ್ಳವರಾಗಿದ್ದೀರಾ. ಅಂದ ಮೇಲೆ ನೀವೀಗ ತಂದೆಯ ಹೆಸರನ್ನು ಹಾಳು ಮಾಡಬಾರದು. ನೀವೀಗ ಪ್ರೀತಿ ಬುದ್ಧಿ ಉಳ್ಳವರಾಗಿ ಪುನಃ ಮಾಯೆಗೆ ಏಕೆ ಸೋಲುತ್ತೀರಾ? ಯಾರು ಸೋಲುತ್ತಾರೋ ಅವರಿಗೆ ದುಃಖ ಆಗುತ್ತದೆ. ಯಾರು ಗೆಲ್ಲುತ್ತಾರೋ ಅವರನ್ನು ನೋಡಿ ಎಲ್ಲರೂ ಚಪ್ಪಾಳೆಯನ್ನು ತಟ್ಟುತ್ತಾ ವಾಹ ವಾಹ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಪಹಲ್ವಾನ್ ಆಗಿದ್ದೇವೆ. ಈಗ ನಾವು ಮಾಯೆಯ ಮೇಲೆ ಅವಶ್ಯವಾಗಿ ವಿಜಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುವನ್ನು ಈಗ ಮರೆತು ಬಿಡಿ. ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ಮಾಯೆ ನಿಮ್ಮನ್ನು ಸತೋ ಪ್ರಧಾನರಿಂದ ತಮೋ ಪ್ರಧಾನರನ್ನಾಗಿ ಮಾಡಿದೆ. ಈಗ ಪುನಃ ನೀವು ಸತೋ ಪ್ರಧಾನರಾಗಬೇಕು. ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವು ಜಗಜ್ಜೀತರಾಗಬೇಕು. ಇದು ಸೋಲು ಮತ್ತು ಗೆಲುವಿನ ಆಟ ಆಗಿದೆ, ಸುಖ ಮತ್ತು ದುಃಖದ ಆಟ ಆಗಿದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಸೋಲುತ್ತಾರೆ. ಈಗ ಪರಮಾತ್ಮ ತಂದೆ ಪುನಃ ನಮ್ಮನ್ನು ಬೆಲೆ ಬಾಳುವಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಒಬ್ಬ ಶಿವತಂದೆಯ ಜಯಂತಿ ಬೆಲೆ ಬಾಳುವಂತಹ ಜಯಂತಿಯಾಗಿದೆ. ಈಗ ಮಕ್ಕಳಾದ ನೀವು ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು. ಸತ್ಯಯುಗದಲ್ಲಿ ಮನೆ ಮನೆಯಲ್ಲೂ ದೀಪಾವಳಿ ನಡೆಯುತ್ತಿರುತ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ಎಲ್ಲರ ಆತ್ಮಜ್ಯೋತಿ ಬೆಳಗಿರುತ್ತದೆ. ಮೈನ್ ಪವರ್ನ ಮೂಲಕ ಜ್ಯೋತಿ ಬೆಳಗುತ್ತದೆ. ಪರಮಾತ್ಮ ತಂದೆ ಕುಳಿತು ಎಷ್ಟು ಸಹಜ ರೂಪದಲ್ಲಿ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ.
ಮಧುರಾತಿ ಮಧುರ ಮುದ್ದಿನ ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳೇ ಎಂದು ತಂದೆಯನ್ನು ಬಿಟ್ಟು ಯಾರು ಹೇಳಲು ಸಾಧ್ಯ? ಆತ್ಮಿಕ ತಂದೆ ಹೇಳುತ್ತಾರೆ, ಹೇ ನನ್ನ ಮಧುರ ಮುದ್ದಿನ ಮಕ್ಕಳೇ, ನೀವು ಅರ್ಧ ಕಲ್ಪದಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಾ. ಭಕ್ತಿಯನ್ನು ಮಾಡಿದರೂ ಕೂಡ ಒಬ್ಬರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನೀವೀಗ ಸಂಗಮ ಯುಗದ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ತಿಳಿಸಬಹುದು. ಪರಮಾತ್ಮ ತಂದೆ ಹೇಗೆ ಬಂದು ಎಲ್ಲಾ ಆತ್ಮರನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಜಗತ್ತಿನಲ್ಲಿ ಈ ಬೇಹದ್ದಿನ ನಾಟಕದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕದ ಬಗ್ಗೆ ನಿಮಗೆ ಗೊತ್ತಿದೆ. ಬೇರೆ ಯಾರೂ ಕೂಡ ಇದು ಬೇಹದ್ದಿನ ನಾಟಕ ಎಂದು ಹೇಳಲು ಸಾಧ್ಯ ಇಲ್ಲ. ಒಂದು ವೇಳೆ ಇದು ಬೇಹದ್ದಿನ ನಾಟಕ ಎಂದು ಯಾರಾದರೂ ಹೇಳಿದರೂ ಕೂಡ ಪುನಃ ನಾಟಕದ ಬಗ್ಗೆ ಅವರು ಹೇಗೆ ವರ್ಣನೆಯನ್ನು ಮಾಡಲು ಸಾಧ್ಯ? ನಾವು 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಮಕ್ಕಳಾದ ನೀವೇ ಈ ನಾಟಕ ಚಕ್ರವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನೀವೇ ಈ ಚಕ್ರವನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಾ ಬಂದಿದ್ದೀರಾ. ನೀವು ಸ್ನಾನವನ್ನು ಮಾಡುವುದಕ್ಕೋಸ್ಕರ ಭಕ್ತಿಯಲ್ಲಿ ಎಷ್ಟು ದೂರದ ಸ್ಥಾನಕ್ಕೆ ಹೋಗುತ್ತೀರಾ. ಒಂದು ಇಂತಹ ಕೆರೆ ಇದೆ, ಆ ಕೆರೆಯಲ್ಲಿ ಮುಳುಗಿದರೆ ನೀವು ಸೂಕ್ಷ್ಮ ದೇವತೆಗಳಾಗುತ್ತೀರಾ ಎಂದು ಎಲ್ಲರೂ ಹೇಳುತ್ತಾರೆ. ನೀವೀಗ ಜ್ಞಾನ ಸಾಗರದಲ್ಲಿ ಮುಳುಗಿ ರಾಜಕುಮಾರ ರಾಜಕುಮಾರಿ ಆಗುತ್ತೀರಾ. ಕೆಲವರು ಬಹಳ ಚೆನ್ನಾಗಿ ಫ್ಯಾಷನ್ ಅನ್ನು ಮಾಡಿಕೊಳ್ಳುತ್ತಾರೆ. ಯಾರು ಚೆನ್ನಾಗಿ ಫ್ಯಾಷನ್ ಅನ್ನು ಮಾಡಿಕೊಂಡಿರುತ್ತಾರೋ ಅವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಇವರು ಸೂಕ್ಷ್ಮ ದೇವತೆಯಾಗಿ ಬಿಟ್ಟಿದ್ದಾರೆ, ಅಂದರೆ ಇವರು ದೇವತೆಯಾಗಿ ಬಿಟ್ಟಿದ್ದಾರೆ ಎಂದು. ಈಗ ನೀವು ರತ್ನ ಆಗುತ್ತೀರಾ. ಇನ್ನು ಮನುಷ್ಯರಿಗೆ ಹಾರಲು ರೆಕ್ಕೆ ಇರಲು ಸಾಧ್ಯ ಇಲ್ಲ. ಮನುಷ್ಯರು ಸ್ಥೂಲ ರೂಪದಲ್ಲಿ ಹಾರಲು ಸಾಧ್ಯ ಇಲ್ಲ. ಹಾರುವಂತದ್ದು ಆತ್ಮ ಆಗಿದೆ. ಆತ್ಮಕ್ಕೆ ರಾಕೆಟ್ ಎಂದು ಕರೆಯಲಾಗುತ್ತದೆ. ಆತ್ಮ ಎಷ್ಟು ಸಣ್ಣದಾಗಿದೆ. ಎಲ್ಲಾ ಆತ್ಮರು ಹೇಗೆ ವಾಪಸ್ ಮನೆಗೆ ಹೋಗುತ್ತಾರೆ ಅನ್ನುವುದನ್ನು ಮಕ್ಕಳಾದ ನೀವು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಾ. ನೀವು ಆತ್ಮರು ಹೇಗೆ ವಾಪಸ್ ಮನೆಗೆ ಹೋಗುತ್ತಾರೆ ಅನ್ನುವುದನ್ನು ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳಬಹುದು ಮತ್ತು ನೀವು ಈ ಮಾತಿನ ಬಗ್ಗೆ ವರ್ಣನೆಯನ್ನು ಕೂಡ ಮಾಡಬಹುದು. ಹೇಗೆ ವಿನಾಶದ ದೃಶ್ಯವನ್ನು ನೋಡುತ್ತೀರಾ, ಅದೇ ರೀತಿ ಆತ್ಮರ ಗುಂಪು ಹೇಗೆ ವಾಪಸ್ ಮನೆಗೆ ಹೋಗುತ್ತದೆ ಅನ್ನುವುದನ್ನು ಕೂಡ ನೀವು ನೋಡಬಹುದು. ಆತ್ಮರು ಗುಂಪಾಗಿ ಹೇಗೆ ವಾಪಸ್ ಮನೆಗೆ ಹೋಗುತ್ತಾರೆ ಅನ್ನುವುದನ್ನು ಸಾಕ್ಷಾತ್ಕಾರದಲ್ಲಿ ನೀವು ನೋಡಬಹುದು. ಹನುಮಂತ, ಗಣೇಶ ಮುಂತಾದ ದೇವತೆಗಳು ಇಲ್ಲ, ಆದರೆ ಭಕ್ತರ ಭಾವನೆಗನುಸಾರವಾಗಿ ಅವರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ ಅಂದ ಮೇಲೆ ಬಿಂದುವಿನ ಬಗ್ಗೆ ನೀವು ಹೇಗೆ ವರ್ಣನೆಯನ್ನು ಮಾಡುತ್ತೀರಾ? ಪರಮಾತ್ಮ ತಂದೆ ಒಂದು ಸಣ್ಣದಾದ ನಕ್ಷತ್ರ ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ಆ ನಕ್ಷತ್ರವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಶರೀರ ಎಷ್ಟು ದೊಡ್ಡದಾಗಿದೆ. ಶರೀರದ ಮೂಲಕ ಆತ್ಮ ಕಾರ್ಯವನ್ನು ಮಾಡುತ್ತದೆ. ಆತ್ಮ ಎಷ್ಟು ಸಣ್ಣದಾಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ 84 ಜನ್ಮದ ಚಕ್ರದ ಜ್ಞಾನ ಫಿಕ್ಸ್ ಆಗಿದೆ.
ನಾವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನ ಯಾವ ಮನುಷ್ಯರ ಬುದ್ಧಿಯಲ್ಲೂ ಇಲ್ಲ. ಆತ್ಮದಲ್ಲಿ ಹೇಗೆ ಪಾತ್ರ ಫಿಕ್ಸ್ ಆಗಿದೆ ಅನ್ನುವುದು ಅದ್ಭುತ ಮಾತಾಗಿದೆ. ಆತ್ಮ ಶರೀರವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಜಗತ್ತಿನಲ್ಲಿ ನಡೆಯುವಂತದ್ದು ಹದ್ದಿನ ನಾಟಕ ಆಗಿದೆ. ಇದು ಬೇಹದ್ದಿನ ನಾಟಕ ಆಗಿದೆ. ಬೇಹದ್ದಿನ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಯಾರು ಒಳ್ಳೆಯ ಸೇವಾದಾರಿ ಮಕ್ಕಳಾಗಿದ್ದಾರೋ ಅವರು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಿರುತ್ತಾರೆ. ಅನ್ಯರಿಗೆ ಜ್ಞಾನವನ್ನು ಹೇಗೆ ತಿಳಿಸುವುದು ಎಂದು ಅವರು ವಿಚಾರವನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನೀವು ಒಬ್ಬೊಬ್ಬರಿಗೆ ಜ್ಞಾನವನ್ನು ತಿಳಿಸಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತೀರಾ. ಆದರೂ ಕೂಡ ಮಕ್ಕಳು ಹೇಳುತ್ತಾರೆ, ಬಾಬಾ ನನಗೆ ಏನೂ ಅರ್ಥ ಆಗುತ್ತಿಲ್ಲ ಎಂದು. ಕೆಲವರು ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ, ಅಂತವರಿಗೆ ಕಲ್ಲು ಬುದ್ಧಿಯವರು ಎಂದು ಕರೆಯಲಾಗುತ್ತದೆ. ನೀವೀಗ ನೋಡುತ್ತೀರಾ, ಕೆಲವರು 7 ದಿನ ಜ್ಞಾನವನ್ನು ಕೇಳಿ ಬಹಳಷ್ಟು ಖುಷಿಯಿಂದ ಬಂದು ಹೇಳುತ್ತಾರೆ, ನಾನು ಬಾಬಾರವರ ಬಳಿ ಹೋಗಬೇಕು ಎಂದು. ಇನ್ನು ಕೆಲವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮನುಷ್ಯರಿಗೆ ಕಲ್ಲು ಬುದ್ಧಿಯವರು, ಪಾರಸ ಬುದ್ಧಿಯವರು ಎಂದು ಕರೆಯಲಾಗುತ್ತದೆ. ಆದರೆ ಕಲ್ಲು ಬುದ್ಧಿಯವರು, ಪಾರಸ ಬುದ್ಧಿಯವರು ಎಂದು ಏಕೆ ಕರೆಯಲಾಗುತ್ತದೆ ಅನ್ನುವ ಮಾತಿನ ಅರ್ಥ ಜನರಿಗೆ ಗೊತ್ತಿಲ್ಲ. ಆತ್ಮ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮ ಪಾರಸನಾಥ ಆಗುತ್ತದೆ. ಪಾರಸನಾಥನ ಮಂದಿರ ಕೂಡ ಇದೆ. ಆದರೆ ಆ ಮಂದಿರದಲ್ಲಿ ಸಂಪೂರ್ಣ ಚಿನ್ನದಿಂದ ಮೂರ್ತಿಯನ್ನು ನಿರ್ಮಾಣ ಮಾಡಿಲ್ಲ. ಪಾರಸನಾಥನ ಮಂದಿರವನ್ನು ಸಂಪೂರ್ಣವಾಗಿ ಚಿನ್ನದಿಂದ ನಿರ್ಮಾಣ ಮಾಡಿಲ್ಲ. ಸ್ವಲ್ಪ ಚಿನ್ನವನ್ನು ಬಳಸಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಮಂದಿರದಲ್ಲಿ ಸ್ವಲ್ಪ ಚಿನ್ನವನ್ನು ಬಳಸಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಮಗೆ ತೋಟದ ಮಾಲೀಕ ಸಿಕ್ಕಿದ್ದಾರೆ. ನಮ್ಮನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡಲು ತೋಟದ ಮಾಲೀಕ ಸಿಕ್ಕಿದ್ದಾರೆ. ಮುಳ್ಳಿನಿಂದ ಹೂವಾಗುವಂತಹ ಯುಕ್ತಿಯನ್ನು ಮಾಲೀಕ ಆದಂತಹ ತಂದೆ ತಿಳಿಸುತ್ತಾರೆ. ಅಲ್ಲಾಹನ ಹೂದೋಟ ಎಂದು ಗಾಯನ ಇದೆ. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ಒಬ್ಬ ಮುಸಲ್ಮಾನ್ ವ್ಯಕ್ತಿ ಧ್ಯಾನಕ್ಕೆ ಹೋಗುತ್ತಿದ್ದರು. ಅವರು ಹೇಳುತ್ತಿದ್ದರು, ಪರಮಾತ್ಮ ನನಗೆ ಹೂವನ್ನು ಕೊಟ್ಟರು ಎಂದು. ನಿಂತು ನಿಂತಲ್ಲೇ ಅವರು ಧ್ಯಾನಕ್ಕೆ ಹೋಗಿ ಅಲ್ಲೇ ಬಿದ್ದು ಬಿಡುತ್ತಿದ್ದರು. ಪರಮಾತ್ಮ ತಂದೆಯ ಹೂದೋಟವನ್ನು ಧ್ಯಾನದಲ್ಲಿ ನೋಡುತ್ತಿದ್ದರು. ಪರಮಾತ್ಮ ತಂದೆಯ ಹೂದೋಟವನ್ನು ತೋರಿಸುವಂತವರು ಸ್ವಯಂ ಪರಮಾತ್ಮ ತಂದೆಯೇ ಆಗಿರಬೇಕು ತಾನೆ. ಅನ್ಯರು ತಂದೆಯ ಹೂದೋಟವನ್ನು ಹೇಗೆ ತೋರಿಸಲು ಸಾಧ್ಯ? ನಿಮಗೆ ಪರಮಾತ್ಮ ತಂದೆ ವೈಕುಂಠದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ನಿಮ್ಮನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ತಾವು ಸ್ವಯಂ ವೈಕುಂಠದಲ್ಲಿ ನಿವಾಸವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ಶಾಂತಿಧಾಮದಲ್ಲಿ ಇರುತ್ತಾರೆ. ನಿಮ್ಮನ್ನು ವೈಕುಂಠಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ಎಷ್ಟು ಒಳ್ಳೆಯ ಮಾತನ್ನು ನಿಮಗೆ ತಿಳಿಸುತ್ತಾರೆ. ಈಗ ನೀವು ಎಷ್ಟು ಒಳ್ಳೆಯ ಜ್ಞಾನದ ಮಾತನ್ನು ತಿಳಿದುಕೊಂಡಿದ್ದೀರಾ. ನಿಮಗೆ ಈಗ ಖುಷಿಯಾಗುತ್ತದೆ. ಈಗ ಆಂತರ್ಯದಲ್ಲಿ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ನಾವೀಗ ಸುಖಧಾಮಕ್ಕೆ ಹೋಗುತ್ತೇವೆ ಅನ್ನುವ ಖುಷಿ ನಿಮಗೆ ಇರಬೇಕು. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸುಖಧಾಮ ಮತ್ತು ಶಾಂತಿಧಾಮವನ್ನು ನೀವು ನೆನಪು ಮಾಡಿ.
ನೀವು ಮನೆಯನ್ನು ಏಕೆ ನೆನಪು ಮಾಡುವುದಿಲ್ಲ? ಆತ್ಮ ಮನೆಗೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತದೆ. ಆತ್ಮ ಜಪತಪ ಮುಂತಾದದ್ದನ್ನು ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತದೆ. ಜಪತಪವನ್ನು ಮಾಡುತ್ತಾ ಆತ್ಮ ಮನೆಗೆ ಹೋಗಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತದೆ. ಆದರೆ ಯಾರು ಭಕ್ತಿಯ ಮೂಲಕ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಈ ವೃಕ್ಷದಲ್ಲಿ ಆತ್ಮರು ನಂಬರ್ ವಾರಾಗಿ ಬರುತ್ತಾರೆ ಅಂದ ಮೇಲೆ ಮಧ್ಯದಲ್ಲೇ ಆತ್ಮರು ಹೇಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯ? ಏಕೆಂದರೆ ಈಗ ಸ್ವಯಂ ಪರಮಾತ್ಮ ತಂದೆ ಇಲ್ಲಿ ಇದ್ದಾರೆ ಅಂದ ಮೇಲೆ ಆತ್ಮರು ಹೇಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯ? ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ನೀವು ಶಾಂತಿಧಾಮವನ್ನು ನೆನಪು ಮಾಡಿ, ಸುಖಧಾಮವನ್ನು ನೆನಪು ಮಾಡಿ. ತಂದೆಯನ್ನು ಮರೆಯುವ ಕಾರಣ ಪುನಃ ನೀವು ದುಃಖಿಗಳಾಗುತ್ತೀರಾ. ತಂದೆಯನ್ನು ಮರೆಯುವ ಕಾರಣ ಮಾಯೆಯ ಪೆಟ್ಟು ನಿಮಗೆ ಬೀಳುತ್ತದೆ. ತಂದೆಯನ್ನು ಮರೆತ ತಕ್ಷಣ ಮಾಯೆಯ ಪೆಟ್ಟು ಬೀಳುತ್ತದೆ. ಈಗ ನೀವು ಪೆಟ್ಟನ್ನು ತಿನ್ನಬಾರದು, ಅಂದರೆ ಮಾಯೆಯ ಮೂಲಕ ಹೊಡೆಸಿಕೊಳ್ಳಬಾರದು. ಮುಖ್ಯ ಮಾತೆ ದೇಹಾಭಿಮಾನ ಆಗಿದೆ. ನೀವು ಇಲ್ಲಿಯವರೆಗೂ ಯಾವ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರೋ, ಯಾವ ಪರಮಾತ್ಮ ತಂದೆಯನ್ನು ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆಯುತ್ತಿದ್ದೀರೋ, ಆ ಪರಮಾತ್ಮ ತಂದೆ ಈಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಿಮ್ಮ ವಿಧೇಯ ಸೇವಕ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ವಿಧೇಯ ಸೇವಕನ ರೂಪದ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ವಿಧೇಯ ಸೇವಕನ ರೂಪದ ತಂದೆ ಆಗಿದ್ದಾರೆ. ದೊಡ್ಡ ವ್ಯಕ್ತಿಗಳು ಕೆಳಗಡೆ ಸೈನ್ ಅನ್ನು ಮಾಡುವಾಗ ಒಬಿಡಿಯಂಟ್ ಸರ್ವೆಂಟ್ ಅಂದರೆ ವಿಧೇಯ ಸೇವಕ ಎಂದು ಬರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ತಂದೆ ಹೇಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವುದನ್ನು ನೀವೇ ನೋಡಿ. ಸುಪುತ್ರ ಮಕ್ಕಳ ಬಗ್ಗೆ ತಂದೆಗೆ ಪ್ರೀತಿ ಇರುತ್ತದೆ. ಯಾರು ಕುಪುತ್ರ ಮಕ್ಕಳಾಗಿದ್ದಾರೋ, ಕುಪುತ್ರರು ಅಂದರೆ ತಂದೆಗೆ ಮಕ್ಕಳಾಗಿ ಪುನಃ ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ, ವಿಕಾರಕ್ಕೆ ವಶ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಹ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳದೇ ಇರುವುದು ಒಳ್ಳೆಯದು. ಯಾರು ಕುಪುತ್ರರಾಗುತ್ತಾರೋ ಅಂತಹ ಮಕ್ಕಳು ಹುಟ್ಟುವುದಕ್ಕಿಂತ ಹುಟ್ಟದೇ ಇರುವುದೇ ಒಳ್ಳೆಯದು. ಒಬ್ಬ ಕುಪುತ್ರ ಮಗುವಿನ ಕಾರಣ ಎಷ್ಟೊಂದು ತಂದೆಯ ಹೆಸರು ಹಾಳಾಗುತ್ತದೆ, ಎಷ್ಟೊಂದು ಕಷ್ಟದ ಅನುಭವ ಆಗುತ್ತದೆ, ಅಂದರೆ ಎಷ್ಟೊಂದು ತೊಂದರೆಯ ಅನುಭವ ಮಕ್ಕಳಿಗೆ ಆಗುತ್ತದೆ. ಇಲ್ಲಿ ನೀವು ಎಷ್ಟು ಶ್ರೇಷ್ಠ ಕಾರ್ಯವನ್ನು ಮಾಡುತ್ತಿದ್ದೀರಾ. ನೀವೀಗ ಇಡೀ ವಿಶ್ವದ ಉದ್ಧಾರವನ್ನು ಮಾಡುತ್ತಿದ್ದೀರಾ. ಆದರೆ ನಿಮಗೆ 3 ಹೆಜ್ಜೆ ಭೂಮಿ ಕೂಡ ಸಿಗುವುದಿಲ್ಲ. ನೀವೀಗ ಯಾರ ಮನೆಯನ್ನು ಬಿಡಿಸುವುದಿಲ್ಲ, ಅಂದರೆ ಯಾರನ್ನೂ ಮನೆಯಿಂದ ದೂರ ಮಾಡಿ ಆಶ್ರಮಕ್ಕೆ ಕರೆದುಕೊಂಡು ಬರುವುದಿಲ್ಲ ಮತ್ತು ಯಾರನ್ನು ವ್ಯವಹಾರದಿಂದ ಬಿಡಿಸುವುದಿಲ್ಲ. ನೀವೀಗ ರಾಜರಿಗೂ ಕೂಡ ಹೇಳುತ್ತೀರಾ, ನೀವು ಪೂಜ್ಯರು, ಡಬ್ಬಲ್ ಕಿರೀಟಧಾರಿಗಳು ಆಗಿದ್ದೀರಿ, ಈಗ ಪುನಃ ಪೂಜಾರಿಗಳಾಗಿದ್ದೀರಾ. ಈಗ ಪರಮಾತ್ಮ ತಂದೆ ಪುನಃ ನಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಾವೀಗ ಪೂಜ್ಯರಾಗಬೇಕು. ಈಗ ನಾವು ಪೂಜ್ಯರಾಗಲು ಸ್ವಲ್ಪೇ ಸಮಯ ಉಳಿದಿದೆ.
ತಂದೆ ತಿಳಿಸುತ್ತಾರೆ, ಇಲ್ಲಿ ನಾನು ಯಾರದ್ದಾದರೂ ಲಕ್ಷಾಂತರ ರೂಪಾಯಿಯನ್ನು ತೆಗೆದುಕೊಂಡು ಏನನ್ನು ಮಾಡಲಿ? ಬಡವರಿಗೆ ರಾಜ್ಯಭಾಗ್ಯ ಸಿಗಬೇಕು. ಏಕೆಂದರೆ ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಪರಮಾತ್ಮ ತಂದೆಗೆ ಬಡವರ ಬಂಧು ಎಂದು ಏಕೆ ಕರೆಯಲಾಗುತ್ತದೆ ಎಂದು ನೀವು ಅರ್ಥಸಹಿತವಾಗಿ ತಿಳಿಸುತ್ತೀರಾ. ಭಾರತ ಎಷ್ಟೊಂದು ಬಡ ದೇಶ ಆಗಿದೆ. ಅದರಲ್ಲೂ ಕೂಡ ಮಾತೆಯರು ಬಹಳಷ್ಟು ಬಡವರಾಗಿದ್ದಾರೆ. ಯಾರು ಶ್ರೀಮಂತರಾಗಿದ್ದಾರೋ ಅವರು ಈ ಜ್ಞಾನವನ್ನು ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ಬಡವರು, ಅಬಲೆಯರು ಎಷ್ಟೊಂದು ಜನ ಜ್ಞಾನವನ್ನು ಕೇಳಲು ಬರುತ್ತಾರೆ. ಯಾವ ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆಯೋ ಅಂತಹ ಮಕ್ಕಳು ತಂದೆಯ ಬಳಿ ಬಹಳಷ್ಟು ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾತೆಯರನ್ನು ಮುಂದೆ ವರಿಸಬೇಕು, ಮಾತೆಯರನ್ನೇ ಮುಂದಿಡಬೇಕು. ಶಾಂತಿ ಯಾತ್ರೆಯನ್ನು ಮಾಡುವಾಗಲೂ ಕೂಡ ಮುಂದೆ ಮೊದಲು ಮಾತೆಯರು ಇರಬೇಕು. ನಿಮ್ಮ ಬ್ಯಾಡ್ಜ್ ಫಸ್ಟ್ ಕ್ಲಾಸ್ ಆದ ವಸ್ತು ಆಗಿದೆ. ಟ್ರಾನ್ಸ್ಲೇಟ್ನ ಚಿತ್ರ ಕೂಡ ನಿಮ್ಮ ಮುಂದೆ ಇರಬೇಕು. ಶಾಂತಿ ಯಾತ್ರೆಯನ್ನು ಮಾಡುವಾಗ ಮುಂದೆ ಟ್ರಾನ್ಸ್ಲೇಟ್ನ ಚಿತ್ರ ಇರಬೇಕು. ಈಗ ಜಗತ್ತು ಪರಿವರ್ತನೆ ಆಗುತ್ತಿದೆ ಎಂದು ನೀವು ಎಲ್ಲರಿಗೂ ತಿಳಿಸಿ. ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತಿದೆ. ಕಲ್ಪದ ಮೊದಲಿನಂತೆ ತಂದೆಯ ಮೂಲಕ ಈಗ ನಮಗೆ ಆಸ್ತಿ ಸಿಗುತ್ತಿದೆ. ಈಗ ಮಕ್ಕಳಾದ ನೀವು ಹೇಗೆ ಸೇವೆಯಲ್ಲಿ ತಂದೆ ಹೇಳುವ ಪ್ರತಿಯೊಂದು ಮಾತನ್ನು ಧಾರಣೆ ಮಾಡಿಕೊಳ್ಳುವುದು, ಅಂದರೆ ತಂದೆ ತಿಳಿಸುತ್ತಿರುವ ಒಂದೊಂದು ಮಾತನ್ನು ಸೇವೆಯಲ್ಲಿ ಪ್ರಾಕ್ಟಿಕಲ್ನಲ್ಲಿ ಹೇಗೆ ತರುವುದು ಎಂದು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ತಂದೆ ಹೇಳುವ ಮಾತನ್ನು ಪ್ರತ್ಯಕ್ಷದಲ್ಲಿ ತರಲು ಸಮಯ ಅಂತೂ ಬೇಕಾಗುತ್ತದೆ ತಾನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ಪ್ರೀತಿಯನ್ನು ಇಟ್ಟುಕೊಂಡು ತಂದೆಗೆ ಸಹಯೋಗಿಗಳಾಗಬೇಕು. ಮಾಯೆಗೆ ಸೋತು ಎಂದು ತಂದೆಯ ಹೆಸರನ್ನು ಹಾಳು ಮಾಡಬಾರದು. ಪುರುಷಾರ್ಥವನ್ನು ಮಾಡಿ ದೇಹ ಸಹಿತ ಏನೆಲ್ಲ ಕಾಣಿಸುತ್ತಿದೆಯೋ ಅದನ್ನು ಮರೆತು ಬಿಡಬೇಕು. ಸೆಕೆಂಡ್ ಪಾಯಿಂಟ್, ನಾನೀಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುತ್ತೇನೆ ಅನ್ನುವ ಖುಷಿ ಆಂತರ್ಯದಲ್ಲಿ ಇರಬೇಕು. ಪರಮಾತ್ಮ ತಂದೆ ವಿಧೇಯ ಟೀಚರ್ ಆಗಿ ನಮ್ಮನ್ನು ವಾಪಸ್ ಮನೆಗೆ ಹೋಗಲು ಯೋಗ್ಯರನ್ನಾಗಿ ಮಾಡುತ್ತಾರೆ. ಈಗ ನಾವು ಯೋಗ್ಯರಾಗಬೇಕು, ಸುಪುತ್ರರಾಗಬೇಕು, ಕುಪುತ್ರರಾಗಬಾರದು. ಇಂದಿನ ವರದಾನ ಆಗಿದೆ. ಪ್ರತಿ ಸಂಕಲ್ಪ, ಪ್ರತಿ ಕ್ಷಣ, ಪ್ರತಿ ವೃತ್ತಿ ಮತ್ತು ಕರ್ಮದ ಮೂಲಕ ಸೇವೆಯನ್ನು ಮಾಡುವಂತಹ ನಿರಂತರ ಸೇವಾದಾರಿಗಳಾಗಿ. ಹೇಗೆ ತಂದೆ ಎಲ್ಲರಿಗೂ ಅತಿ ಪ್ರಿಯ ಆಗಿದ್ದಾರೆ. ತಂದೆಯನ್ನು ಬಿಟ್ಟು ಜೀವನವೇ ಇಲ್ಲ. ಅದೇ ರೀತಿ ಸೇವೆಯನ್ನು ಬಿಟ್ಟು ನಮಗೆ ಜೀವನವೇ ಇಲ್ಲ. ನಿರಂತರ ಯೋಗಿಗಳಾಗುವುದರ ಜೊತೆ ಜೊತೆಗೆ ನಿರಂತರ ಸೇವಾದಾರಿಗಳಾಗಿ ಮಲಗಿರುವಾಗಲೂ ಕೂಡ ನಿಮ್ಮ ಮೂಲಕ ಸೇವೆ ನಡೆಯುತ್ತಿರಬೇಕು. ಮಲಗಿರುವ ಸಮಯದಲ್ಲಿ ಯಾರೇ ನಿಮ್ಮನ್ನು ನೋಡಿದರೂ ಕೂಡ ನಿಮ್ಮ ಚೆಹರೆಯ ಮೂಲಕ ಶಾಂತಿ, ಆನಂದದ ವೈಬ್ರೇಷನ್ನ ಅನುಭವವನ್ನು ಮಾಡಬೇಕು. ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಪರಮಾತ್ಮ ತಂದೆಯ ನೆನಪಿನ ಸ್ಮೃತಿಯನ್ನು ತಂದುಕೊಡುವಂತಹ ಸೇವೆಯನ್ನು ಮಲಗಿರುವಾಗಲೂ ಮಾಡುತ್ತಿರಬೇಕು.
ನಿಮ್ಮ ಶಕ್ತಿಶಾಲಿ ವೃತ್ತಿಯ ಮೂಲಕ ವೈಬ್ರೇಷನ್ ಅನ್ನು ಹರಡುತ್ತಿರಬೇಕು. ಕರ್ಮದ ಮೂಲಕ ಕರ್ಮಯೋಗಿ ಭವ ಅನ್ನುವ ವರದಾನವನ್ನು ನೀಡುತ್ತಿರಬೇಕು. ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಿರಬೇಕು. ಆಗ ನಿಮಗೆ ನಿರಂತರ ಸೇವಾದಾರಿಗಳು ಅಂದರೆ ಸರ್ವಿಸೆಬಲ್ ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ, ಆಗ ಮಾಯಾಜೀತರಾಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗದಲ್ಲಿ ತನ್ನಿ. ಹೇಗೆ ವಾಣಿಯ ಮೂಲಕ ಸೇವೆಯನ್ನು ಮಾಡುವ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಮಾಡುತ್ತಾ ವಾಣಿ ಶಕ್ತಿಶಾಲಿ ಆಗಿಬಿಟ್ಟಿದೆ, ಅದೇ ರೀತಿ ಶಾಂತಿಯ ಶಕ್ತಿಯ ಮೂಲಕ ಸೇವೆಯನ್ನು ಮಾಡುವ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. ಮುಂದೆ ಹೋದಂತೆ ವಾಣಿಯ ಮೂಲಕ ಸೇವೆಯನ್ನು ಮಾಡಲು ಸಮಯ ಸಿಗುವುದಿಲ್ಲ ಅಥವಾ ಸ್ಥೂಲ ಸಾಧನದ ಮೂಲಕ ಸೇವೆಯನ್ನು ಮಾಡಲು ಸಮಯ ಸಿಗುವುದಿಲ್ಲ. ಇಂತಹ ಸಮಯದಲ್ಲಿ ಶಾಂತಿಯ ಶಕ್ತಿಯ ಸಾಧನದ ಅವಶ್ಯಕತೆ ಇರುತ್ತದೆ. ಏಕೆಂದರೆ ಎಷ್ಟು ಯಾರು ಮಹಾನ್ ಶಕ್ತಿಶಾಲಿಗಳಾಗುತ್ತಾರೋ ಅವರು ಅಷ್ಟೇ ಅತಿ ಸೂಕ್ಷ್ಮ ಆಗಿರುತ್ತಾರೆ. ಅಂದ ಮೇಲೆ ವಾಣಿಗಿಂತ ಶುದ್ಧ ಸಂಕಲ್ಪ ಸೂಕ್ಷ್ಮ ಆಗಿದೆ. ಆದ್ದರಿಂದ ಸೂಕ್ಷ್ಮ ಸೇವೆಯ ಪ್ರಭಾವ ಬಹಳಷ್ಟು ಶಕ್ತಿಶಾಲಿ ಆಗಿರುತ್ತದೆ. ಒಳ್ಳೆಯದು. Omshanti.